ವಿಧಾನಸೌಧದ ಮೂರನೇ ಮಹಡಿನಲ್ಲಿ ಒಂದು ಹೆಣ್ಣು ಮಗಳನ್ನ 5 ಬಾರಿ ಅತ್ಯಾಚಾರ ಮಾಡಿರೋದ್ರ ಬಗ್ಗೆ ರಿಪೋರ್ಟ್ಗಳಿದೆ ಇದರಲ್ಲಿ ಅಂತ ಹೇಳ. ಅವನ ಆಣೆ ಪ್ರಮಾಣ ಎಲ್ಲಿ ಮಾಡಿಲ್ಲ ರೀ? ಯಾರ ಹತ್ರ ಹೋದ್ರೆ, ನಿನ್ನ ಹತ್ರ ಹೋದ್ರೆ ನಿನ್ಗೂ ಆಣೆ ಪ್ರಮಾಣ ಮಾಡ್ತಾನೆ. ಆಣೆ ಪ್ರಮಾಣ ಮಾಡಿದ್ರಲ್ಲಿ ಎಕ್ಸ್ಪರ್ಟು. ಚೆಂಗಲು ಯಾತಕ್ಕೆ ಕರೆದ್ರು ಚೆಂಗಲು ಅಂತ? ಆ ಚೆಂಗಲು ಆ ಭಾರತೀಯ ಜನತಾ ಪಕ್ಷದವ್ರಿಗೆ ನಾಚಿಕೆ ಇಲ್ವಾ ಇಟ್ಕೊಳ್ಳಿಕ್ಕೆ? ಅವನೊಬ್ಬ ಸಸ್ಪೆಂಡೆಡ್ MLA ರೀ, ನಿಮ್ಗೆ ಗೊತ್ತಿಲ್ವಾ? ಅವನೇಂದಕ್ಕೂ ಕರಿಬಾರ್ದು. ಆ ಗವರ್ನರ್ ಇವ್ರನ್ನ ಗೇಟ್ ಒಳಗೆ ಕುತ್ಕೋಬಾರ್ದಾಗಿತ್ತು. ಒಕ್ಲಿಗೆ ಹೆಣ್ಣು ಮಗಳನ್ನ, ತಾಯಂದಿರನ್ನ ಮನುಷ್ಯ ಕರಿಯೋನು ಲಂಚ ಕೇಳ್ಬಿಟ್ಟು ಮೆಂಟ್ಲಾಗ್ಬಿಟ್ಟಿದ್ದಾನೆ, ಮೊಟ್ಟೆ ಬೇರೆ ಹೊಡೆದ್ಬಿಟ್ಟು ಅದೇನೋ ಶೂಟಿಂಗ್ ಮಾಡ್ಸಕ್ ಹೋಗಿ. ನಿಮ್ ಫ್ರೆಂಡು
ಏನೋ ಚಾರ್ಜ್ ಶೀಟು
ಮೀಡಿಯಾದವ್ರಂತಲ್ರಿ ಅವರು.
ನಮ್ಗಿಂತ ಮುಂಚೆ ನಿಮ್ಮ ಸ್ನೇಹಿತರು.
ನನಗೆ ರಾಜಕೀಯಕ್ಕೆ ಬಂದ್ಮೇಲೆ ಸ್ನೇಹಿತ, ರಾಜಕೀಯಕ್ಕೆ ಬರೋಕ್ಕಿಂತ ಮುಂಚೆ ನನಗೇನಂತ
ಸರ್, ಜಾವಾದೆಲ್ಲ ಕತೆ ಹೇಳ್ತಾರೆ ಸರ್. ಹಳೆ ಜಾವ ಇದೆ.
ಆಯ್ತು,
ಹೊಟ್ಟೆ ಗಾಡಿ ಓಡಿಸ್ತಿದ್ವಿ ಅಂತ.
ಅದನ್ನ ನೀವು ಅವ್ರನ್ನ ಕೇಳ್ತೀವಿ.
ಮಂಗಳವಾರ ಏನೋ ಬಿಡ್ತೀನಿ ಅಂತ ಹೇಳಿದ್ರಲ್ಲ ಸರ್, ಮಂಗಳವಾರ ನಿಮ್ಮ ಸ್ನೇಹಿತರದೇನೋ ಬಿಡ್ತೀನಿ ಅಂತ ಹೇಳ್ತಾ ಇದ್ರು.
ನಾನೇನ್ ಬಿಡ್ತೀನಿ ಅಂತ ಹೇಳಿಲ್ಲ, ಅವನೇನೋ ಬಾಯ್ ಬಾಯ್ ಬರ್ಕೊಬಿಟ್ಟವನೇ ಅಂತ ನೀನ್ ಕೇಳಿದ್ರಿ, ಅದಕ್ಕೆ ನಾನು ಆಯ್ತು ಮಂಗಳವಾರ ಅವನ ಬಗ್ಗೆ ಬಿಡ್ತೀನಪ್ಪ ಹೇಳ್ತೀನಿ. ಅದಕ್ಕೆ ಇಟ್ಟಿದ್ದೀನಿ ನೋಡ್ರಿ.
ಅದೇ ಸರ್, ಇವತ್ತೇ ಮಂಗಳವಾರ ಶುಕ್ರವಾರ
ವಾಲ್ಯೂಮ್ ಎಷ್ಟಿದಾವು?
5 6
6 ವಾಲ್ಯೂಮ್ ಇದೆ.
ಏನ್ ಸರ್ ಮಂಗಳವಾರನೇ?
ಎಲ್ಲ ಚಾರ್ಜ್ ಶೀಟ್ ಏನ ಸರ್?
ಹಾ, ಚಾರ್ಜ್ ಶೀಟ್
ಸರ್ ಮಂಗಳವಾರನೇ
ಎಲ್ಲಿಂದ ಶುರು ಮಾಡ್ಲಿ?
ಇಂಪಾರ್ಟೆಂಟ್
ಕಾಂಪೌಂಡ್ ಬಿದ್ದೋದು ತಾವಿಂದ ಶುರು ಮಾಡ್ಲಾ?
ಇಂಪಾರ್ಟೆಂಟ್ ಹೇಳಿ ಸರ್.
ಅಲ್ಲ, ಕಾಂಪೌಂಡ್ ಬಿದ್ದೋಗಿದ್ ನೆನಪಿದ್ಯಾ ನಿಮ್ಗೆ?
ಚರಂಡಿ.
ಚರಂಡಿ ಮೋರಿ ಅಲ್ಲ, ಕಾಂಪೌಂಡ್ ಬಿದ್ದೋಗಿ
ಕಾಂಪೌಂಡ್ ರಸ್ತೆ
ಸ್ಟೂಡೆಂಟ್ಸ್ ಅಂತ.
ಒಂದು ಅಮೃತಾ ಸಿಂಗ್ ಅಂತನ ಒಂದ್ ಹೆಣ್ಮಗಳು ಸುತ್ತೋದ್ಲು, ಗೊತ್ತಾಯ್ತಾ? ಅವಾಗ 100 ಎಪಿಸೋಡ್ ಬಂದಿತ್ತು ಕನ್ನಡ ಪ್ರಭಾದಲ್ಲಿ. ಯಾರು ಬರ್ದಿದ್ದು?
ಪೇಪರ್ನವ್ರು ಯಾರು
ವಿಧಾನಸೌಧದ್ದು ಸರ್.
ಅದ್ರದ್ದು ಹೇಳ, BBMP ಬೆಂಕಿ ಬಿದ್ದೋಯ್ತಲ್ಲ,
ಸರ್ ಅದು ಆಲ್ರೆಡಿ ಎಲ್ಲ ಹಳೇದು ಬೇಡ ಸರ್, ಹೊಸದು ಹೇಳಿ.
ನೆನಪು ಮಾಡ್ಬೇಕಲ್ಲಪ್ಪ ನಿನಗೆ ನಾನು. ನೀನೇನು ಮರ್ತ್ಬಿಟ್ಟು ಮುಂದಕ್ಕೆ ಹೊರಟೋದ್ರೆ ನೀನು
ತುಂಬ ಲ್ಯಾಗ್ ಆಗ್ಬಿಡುತ್ತೆ,
ಲ್ಯಾಗ್ ಏನಿಲ್ಲಪ್ಪ ಅದು.
ಮೇನ್ ಪಾಯಿಂಟೇ ಮಿಸ್ ಆಗ್ಬಿಡುತ್ತೆ ಸರ್ ಆಮೇಲೆ.
ಅಲ್ಲ, ಸ್ವಲ್ಪ ಹೇಳ್ತೀನಿ ಕೇಳಿಲ್ಲ, ಅವ್ನು ಯಾರು ಅಂತ ಪರಿಚಯ ಆಗ್ಬೇಕಲ್ಲ ನಿಮ್ಗೆಲ್ಲ. ವಿಧಾನಸೌಧದಲ್ಲಿ ಅಂತೀನಿ, ಇದರಲ್ಲಿ ಅದರಲ್ಲಿ BBMPನಲ್ಲಿ ಯಾವ್ದನ್ನ ಆಡ್ಕೊಳ್ಳಿ? ರಾಜರಾಜೇಶ್ವರಿ ನಗರದ ಜನ MLA ಮಾಡಿದ್ರು, ಮಂತ್ರಿ ಮಾಡಿದ್ರು ಅಂತ ಹೇಳ್ಬಿಟ್ಟು ವಿಧಾನಸೌಧದ ಮೂರನೇ ಮಹಡಿನಲ್ಲಿ ಒಂದು ಹೆಣ್ಣು ಮಗಳನ್ನ 5 ಬಾರಿ ಅತ್ಯಾಚಾರ ಮಾಡಿರೋದ್ರ ಬಗ್ಗೆ ರಿಪೋರ್ಟ್ಗಳಿದೆ ಇದರಲ್ಲಿ ಅಂತ ಹೇಳ, ಭಾರತೀಯ ಜನತಾ ಪಕ್ಷದ ಕಿರೀಟ ಅವನು ಅಂತ ಹೇಳ. ಏನಪ್ಪಾ ಅಣ್ಣ, 5 ಬಾರಿ ಅತ್ಯಾಚಾರ ಮಾಡಿದ್ದಾರೆ ಅಂತೇಳಿ ಇಲ್ಲಿ ರಿಪೋರ್ಟ್ ಇದೆಯಲ್ಲ, ಎಲ್ಲಿ
ನಿನ್ನೆ ಆಣೆ ಪ್ರಮಾಣವನ್ನು ಮಾಡಿದ್ದಾರೆ.
ಅವನ ಆಣೆ ಪ್ರಮಾಣ ಎಲ್ಲಿ ಮಾಡಿಲ್ಲ ರೀ? ಯಾರ ಹತ್ರ ಹೋದ್ರೆ, ನಿನ್ನ ಹತ್ರ ಹೋದ್ರೆ ನಿನ್ಗೂ ಆಣೆ ಪ್ರಮಾಣ ಮಾಡ್ತಾನೆ. ಆಣೆ ಪ್ರಮಾಣ ಮಾಡೋದ್ರಲ್ಲಿ ಎಕ್ಸ್ಪರ್ಟು, ಕರೆಯೋದ್ರಲ್ಲಿ ಎಕ್ಸ್ಪರ್ಟು. ಅವರೇ ಕರೆದಿದ್ರಲ್ಲ ಆಣೆ ಪ್ರಮಾಣಕ್ಕೆ, ಅವರೆಲ್ಲ ಯಾರು ಕಂಪ್ಲೇಂಟ್ ದೂರುದಾರರೇ ಕರೆದಿದ್ರಲ್ಲ ಆಣೆ ಪ್ರಮಾಣಕ್ಕೆ. ಅದೆಲ್ಲ ಇದ್ರಲ್ಲಿ ಹೋಗಿ ಯಾವ ಒಂದು ದೇವಸ್ಥಾನ, ನಮ್ಮ ಮಠ ಅದು ಚುಂಚನಗಿರಿ ಮಠಕ್ಕೆ ಹೋಗಿ ಕಾಯ್ಕೊಂಡು ಕರೆದು ಕಾಯ್ತಾ ಇದ್ರಲ್ಲ, ಹೋಗ್ಬೇಕಾಗಿತ್ತು. ವಿಧಾನಸೌಧದ ಮೂರನೇ ಮಹಡಿನಲ್ಲಿ ವಿಕಾಸಸೌಧದ 344, 45 ಕೊಠಡಿನಲ್ಲಿ ಆಂಟಿ ಚೇಂಬರ್ನಲ್ಲಿ ನನ್ನನ್ನ 5 ಬಾರಿ ಅತ್ಯಾಚಾರ ಮಾಡಿದ್ರು ಅನ್ನುವಂತ ಹೇಳಿಕೆಯನ್ನ ಮುಚ್ಚಿಟ್ಕೊಂಡಿದ್ದೀರಲ್ಲ ನೀವು ಮಾಧ್ಯಮದ ಸ್ನೇಹಿತರು, ಅದು ಸರಿನಾ? ಏಂತಕ್ಕೋಸ್ಕರ ವಿಧಾನಸೌಧ ಕಟ್ಟಿರೋದು? ಈ ರಾಜ್ಯದ ಜನರ ಕಷ್ಟ ಸುಖಗಳನ್ನ ನೋಡ್ಲಿಕ್ಕೋಸ್ಕರ, ಈ ರಾಜ್ಯದ ಹಿತದೃಷ್ಟಿಯನ್ನ ಕಾಪಾಡ್ಲಿಕ್ಕೋಸ್ಕರ, ಈ ರಾಜ್ಯದ ಹಿರಿಮೆಯನ್ನ ವಿಧಾನಸೌಧ ಅಂತ ಹೇಳಿದ್ರೆ ಇಡೀ ದೇಶದಲ್ಲೇ ಇಂಥ ಒಂದು ವಿಧಾನಸೌಧ ಎಲ್ಲೂ ಇಲ್ಲ. ಅಂಥದ್ರಲ್ಲಿ ಇಂಥ ಒಬ್ಬ ನೀಚ ವ್ಯಕ್ತಿ ಚೆಂಗಲು, ಯಾತಕ್ಕರ್ದ್ರು ಚೆಂಗಲು ಅಂತ, ಆ ಚೆಂಗಲು 5 ಬಾರಿ ಅತ್ಯಾಚಾರ ಮಾಡಿರೋದ್ರನ್ನ ಇದುವರೆಗೂ ಸಾರ್ವಜನಿಕರಿಗೆ ನೀವು ತಿಳಿಸ್ತಿಲ್ವಲ್ಲ ಅಂತ ವ್ಯಥೆ ಆಗ್ತಾ ಇದೆಯಲ್ಲ, ಏನ್ ಹೇಳಲಿ ನಾನು? ಇವ್ರಿಗೆ ಅಧಿಕಾರ ಕೊಟ್ಟಿರೋದು ವಿಧಾನಸೌಧದಲ್ಲಿ ಆಂಟಿ ಚೇಂಬರ್ನಲ್ಲಿ ದಿವಾನ್ ಕಾಟ್ ಮೇಲೆ ಅತ್ಯಾಚಾರ ಮಾಡಿದ್ರ ಬಗ್ಗೆ ವರದಿ ಆಗಿದೆಯಲ್ಲ, ಏನ್ ಹೇಳ್ಬೇಕಪ್ಪ ಇದಕ್ಕೆ? ಆ ಭಾರತೀಯ ಜನತಾ ಪಕ್ಷದವ್ರಿಗೆ ನಾಚಿಕೆ ಇಲ್ವಾ ಇಟ್ಕೊಳ್ಳಿಕ್ಕೆ? ಇವ್ರನ್ನ ಪಕ್ಷದಲ್ಲಿ ಅವ್ರ ಮೇಲೆ ಕ್ರಮ ತಗೊಳಕ್ ಗೊತ್ತಿಲ್ವಾ ಇವ್ರಿಗೆ? ಹಂಗಾರೆ ಇವರೆಲ್ಲ ಸಪೋರ್ಟ್ ಅದೇ ನನ್ನ. ಏಡ್ಸ್ ಪ್ರಕರಣ ಇರ್ತಕ್ಕಂಥವ್ರನ್ನ ಬೇರೆಯವ್ರಿಗೆ ಏಡ್ಸ್ ಅಂಟಿಸೋದಕ್ಕೋಸ್ಕರ ಪ್ಲಾನ್ ಮಾಡಿರೋದ್ರ ಬಗ್ಗೆ ವರದಿಗಳಿದೆಯಲ್ಲ, ಅವ್ರಿಗೆ ನೈತಿಕತೆ ಇತ್ತು ಅಂತ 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 ಅಂದ್ರೆ ಅವರು ಅಲ್ಲಿವರೆಗೂ ಯಾವುದೇ ಮಾಡಬಾರ್ದು. ಅದೇನೋ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು ನನ್ನ ಕ್ಷೇತ್ರಕ್ಕೆ ಬಂದ್ಬಿಟ್ಟು ಪೋಸ್ಟರ್ ಹಾಕೋಬಿಟ್ಟು ಅದೇನೋ ಮಾಡ್ಕೊಬಿಟ್ಟವ್ರೆ. ಅವನೊಬ್ಬ ಸಸ್ಪೆಂಡೆಡ್ MLA ರೀ, ನಿಮ್ಗೆ ಗೊತ್ತಿಲ್ವಾ? ಅವನೇಂತಕ್ಕೂ ಕರಿಬಾರ್ದು. ಆದ್ರೂ ಉಪಮುಖ್ಯಮಂತ್ರಿಗಳು ಗೌರವದಿಂದ ಎಲ್ಲಾ ಶಾಸಕರನ್ನ ಕರೆದಿದ್ದಾರೆ. ಅವನೊಬ್ಬ ಸಸ್ಪೆಂಡೆಡ್ MLA ಅನ್ನೋದನ್ನೇ ಮರ್ತ್ಬಿಟ್ಟಿದ್ದಾನೆ ಅವನು. ಯಾವುದೇ ಚಟುವಟಿಕೆಗಳಲ್ಲಿ ಭಾಗವಹಿಸ್ಲಿಕ್ಕೆ ಅವರಿಗೆ ಅರ್ಹತೆ ಇಲ್ಲ. ಒಂದ್ಸಾರಿ ಆತ ಸಸ್ಪೆಂಡ್ ಆಯ್ತು ಅಂತ ಅಂದಮೇಲೆ ಕಮಿಟಿ ಮೀಟಿಂಗ್ಸ್ ಎಲ್ಲ ಆಗ್ಲಿ, ಪ್ರೊಸೀಡಿಂಗ್ಸ್ ಆಗ್ಲಿ, ಪ್ರೋಟೋಕಾಲ್ ಅಲ್ಲಾಗ್ಲಿ, ಅಧಿಕಾರಿಗಳ ಸಭೆ ನಡೆಸ್ಲಿಕ್ಕಾಗ್ಲಿ ಆತನಿಗೆ ಯಾವುದು ಕೂಡ ಇಲ್ಲ. ಅವನು ಬಾಯಿಗೆ ಬರ್ತದೆ, ಏನೋ ಕರೀತಾನೆ ಮೀಡಿಯಾದವ್ರನ್ನ, ನಾನು ಮೀಡಿಯಾದವನು ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ಎದುರಿಸ್ತಾನೆ. ನಾವು ಮಾತಾಡಬಾರ್ದು ಅಂತ ಅಂತಂದ್ರೆ ಏನೋ ನಂದೇನೋ ಇದೆ ಅಂತ ಹೇಳ್ತಾನೆ. ಏನೋ ಟ್ಯಾಬ್ಲೆಟ್ ತಗೋತಾನಂತೆ, ನಿದ್ದೆ ಬರಲ್ಲ ತಗೋತಾನೆ. ಬೆಳಗ್ಗೆ 6, 5, 4 ಗಂಟೆಗೆ ಎದ್ಬಿಟ್ಟು ಯಾರ್ಯಾರಿಗೆ ಏನೇನು ಸ್ಕೆಚ್ ಹಾಕ್ಬೇಕು ಅಂತ ಚಿಂತನೆ ಮಾಡ್ತಕ್ಕಂಥ ನೀಚ ಪ್ರವೃತ್ತಿ ಇರ್ತಕ್ಕಂಥವನು, ಆಲೋಚನೆಗಳಿರ್ತಕ್ಕಂಥವನು. ವೋಟರ್ ID ಪ್ರಕರಣದಲ್ಲಿ ಏನೇನಾಗಿದೆ, ಯಾರಿಗೆ ಲಂಚ ಕೊಟ್ಟಿದ್ದಾನೆ ಅಂತಕ್ಕಂಥದ್ದನ್ನ, ಎಲ್ಲೆಲ್ಲಿ ಲಂಚ ಕೊಟ್ಟಿದ್ದಾನೆ ಅಂತಕ್ಕಂಥದ್ದನ್ನ ಮಾತಾಡ್ಸದಾ? ಅದೇ ನನಗೆ ಗೊತ್ತಿಲ್ವಾ? ಏನೋ CBI ಗೊತ್ತಿದೆಯಂತೆ, ಗವರ್ನರ್ ಆಫೀಸ್ ಗೊತ್ತಿದೆಯಂತೆ, ಇಡಿ ಗೊತ್ತಿದೆಯಂತೆ. ಆ ಗವರ್ನರ್ ಇವ್ರನ್ನ ಗೇಟ್ ಒಳಗೆ ಬಿಟ್ಕೋಬಾರ್ದಾಗಿತ್ತು. ಇಂಥ ಒಬ್ಬ ಅತ್ಯಾಚಾರಿ ಇಡೀ ಆಡಳಿತ ವ್ಯವಸ್ಥೆಯನ್ನ ಕುಸಿತ ಮಾಡ್ತಕ್ಕಂಥ ಒಂದು ಪ್ರವೃತ್ತಿ ಇಟ್ಕೊಂಡಿರ್ತಕ್ಕಂಥವನ್ನ ಕರ್ಕೊಬಂದು ಏನ್ರಿ ಮಾಡ್ತಾರೆ ಗವರ್ನರು? ಇಡಿಗೆ ಕೊಡ್ಲಿ, ಇಡಿ ಏನ್ ನೋಡಿಲ್ಲ ಅನ್ಕೊಂಡ್ಬಿಟ್ಟಿದ್ದಾನೆ, ಎದುರಿಸ್ತಾನೆ ಅಧಿಕಾರಿಗಳನ್ನ. ಇಡಿ ಇದೆ, CBI ಕೊಟ್ಬಿಟ್ಟಿದ್ದೀನಿ, ಬೋರ್ವೆಲ್ಲೇ ಇಲ್ಲ ಅಂತ ಎನ್ಕ್ವೈರಿ ಆಯ್ತಪ್ಪ ಇವನ್ದು. ಇವನ್ ಕ್ಷೇತ್ರದಲ್ಲಿ ಬೋರ್ವೆಲ್ಲೇ ಕೊರೆದಿಲ್ಲ ಅಂತ ರಾತ್ರೋರಾತ್ರಿ ಬೋರ್ವೆಲ್ ಕೊರೆಯಕ್ಕೆ ಶುರು ಮಾಡ್ಬಿಟ್ಟ. ಲೋಕಾಯುಕ್ತವರು ತನಿಖೆ ಮಾಡ್ತಾರೆ, 240 250 ಕೋಟಿ ರೂಪಾಯಿದು ಅಂತ ಹೇಳ್ಬಿಟ್ಟು ರಾತ್ರೋರಾತ್ರಿ ಟಾರ್ ಹಾಕಕ್ ಶುರು ಮಾಡ್ದ. ನಾಚಿಕೆ ಆಗಲ್ವಾ ಇನ್ನೊಬ್ಬರ ಬಗ್ಗೆ ಮಾತಾಡೋದಕ್ಕೆ? ಏನ್ ಸಭ್ಯಸ್ಥ ಅಂತ. ಒಕ್ಲಿಗ್ರ ಹೆಣ್ಣು ಮಗಳನ್ನ, ತಾಯಂದಿರ್ನ ಮನುಷ್ಯ ಕರಿಯೋನು ಲಂಚ ಕೇಳ್ಬಿಟ್ಟು ಏನಿದೆ ಇನ್ನು ಇವನ ಹತ್ರ? ನಾನೇನೋ ಮಾತಾಡಬಾರ್ದು ಮಾತಾಡಬಾರ್ದು, ಏನು ಮಾತಾಡಬಾರ್ದು, ಏನೋ ಅವನು ಯಾರೋ ಮೆಂಟ್ಲಾಗ್ಬಿಟ್ಟಿದ್ದಾನೆ, ಮೊಟ್ಟೆ ಬೇರೆ ಹೊಡೆದ್ಬಿಟ್ಟು ಅದೇನೋ ಶೂಟಿಂಗ್ ಮಾಡ್ಸಕ್ ಹೋಗಿ, ಪಿಕ್ಚರ್ ಗಿಚ್ಚರ್ ತೆಗಿಯಕ್ಕೆ ಹೋಗಿ ಮೊಟ್ಟೆ ಹೊಡೆದು ಆಸಿಡ್ ಬಿದ್ದುಬಿಟ್ಟು ಮೆಂಟ್ಲಾಗ್ಬಿಟ್ಟಿದ್ದಾನೆ, ಇನ್ಯಾಕೆ ಸುಮ್ಮನೆ ಅವನ ಬಗ್ಗೆ ಮಾತಾಡ್ಕೊಂಡು ನಮ್ಗೇನೋ ಏನೋ ಮಾಡ್ಕೊಂಡು ಹೋಗ್ಬೇಕು, ಮಾಡೋ ಕೆಲಸ ಮಾಡೋಣ, ನಮ್ಮ ಪಾಡ್ನವ್ರು ರೆಸ್ಟಲ್ಲಿರೋ, ಏನೋ ಮಾತು ಕಲ್ತಿದ್ದೀನಿ ಅಂದ್ಬಿಟ್ಟು, ಏನೋ ವಿದ್ಯೆ ಕಲ್ತಿದ್ದೀನಿ ಅಂತ ಇಲ್ಲಿ ಸಿದ್ದರಾಮಯ್ಯನ ಹತ್ರ ಹೋಗೋದು ಕಾಲು ಕಟ್ಕೊಳ್ಳೋದು, ಕುಮಾರಸ್ವಾಮಿ ತಾವ ಹೋಗೋದು ಕಾಲು ಕಟ್ಕೊಳ್ಳೋದು, ಶಿವಕುಮಾರ್ ಹತ್ರ ಬರೋದು ಕಾಲು ಕಟ್ಕೊಳ್ಳೋದು, ಅದ್ಯಾವುದೋ ಎರಡು ಕಾರ್ಯಕ್ರಮಕ್ಕೆ ಹೋಗ್ಬಿಟ್ರೆ ಇವ್ರು ಹೋಗ್ಬೇಕಾಗಿತ್ತಾ ಅಂತ ಕೇಳ್ತಾನೆ. ಅಲ್ಲ ಕಣಯ್ಯ, ನಿನಗೆ ಯೋಗ್ಯತೆ ಇದೆಯನಯ್ಯ? ಪ್ರಧಾನಮಂತ್ರಿ ಮೋದಿಯವರನ್ನ ಅವರ ತಾಯಿಯನ್ನ ಯಾವ ರೀತಿ ಆಡಿ ಹೊಗಳಿದ್ಯಾ ಅಂತ ವಿಡಿಯೋ ಇದೆ, ನೋಡಿದೀರಾ ನೀವೆಲ್ಲ ಮಾಧ್ಯಮದವರು? 132 ಕೊಠಡಿ ಇದೆ, ಅವನಿಗೆ ಊಟ ಹಾಕಕ್ಕಾಗಲ್ಲ ಅಂತ ಅಂದವನ್ ಕೈಯ ಬಾಯಲ್ಲಿ. 132 ಕೊಠಡಿ ಇದೆ, ಅವ್ರ ತಾಯಿಗೆ ಊಟ ಹಾಕ್ಲಿಲ್ಲ ಅಂದವನು. ಇವನು ಏನೋ ಇವ್ರ ಅಪ್ಪ ಅವನ್ನ ಇದನ್ನ ಸಮಾಧಿಗೆ ಪೂಜೆ ಮಾಡದೇ ಇದ್ದವನು ಬೇರೆಯವ್ರ ಸಮಾಧಿಗೆ ಹೋಗಿ ಪೂಜೆ ಮಾಡ್ತಾನೆ. ಎಂಥ ಡ್ರಾಮಾನಪ್ಪ ಕಲಾವಿದ, ಅಬ್ಬಬ್ಬಬ್ಬಬ್ಬ ಏನ್ ಕಲ್ತಿದ್ದಾನೆ. ಇದೇ ತರ ಏನಾರ ಮುಂದುವರ್ಸಿದ್ರೆ ಪ್ರತಿಯೊಂದು ಅತ್ಯಾಚಾರದ ಏನೇನ್ ಕಾಪಿಗಳಿದೆ ಎಲ್ಲವನ್ನು ಕೂಡ ಇಡೀ ಕ್ಷೇತ್ರದ ಮನೆ ಮನೆಗೆ Congress ಕಾರ್ಯಕರ್ತರು ಹಂಚುವಂತ ಕೆಲಸ, ಒಂದಿನ ಹಂಚೋದಿಲ್ಲ, ನಿರಂತರವಾಗಿ ಹಂಚುವಂತ ಕೆಲಸ ಮಾಡ್ತಾರೆ. ಎಚ್ಚರಿಕೆ ಇದೆ. ಒಕ್ಕಲಿಗರ ಹೆಣ್ಣು ಮಕ್ಕಳನ್ನ ಮಂಚ ಕರೀತೀಯ, ನಿನಗೆ ನಾಚಿಕೆ ಆಗೋದಿಲ್ಲ? ದಲಿತರನ್ನ ಮತ ಬೇಕು ಉಪಯೋಗಿಸ್ಕೊಂಡು ದಲಿತರನ್ನ ಬಾಯಿಗೆ ಬಂದಂಗೆ ಮಾತಾಡ್ತೀಯ. ಪ್ರೆಸ್ ಅವ್ರು ಬರ್ತಾರೆ ಅಂದ್ಬಿಟ್ಟು ಏನೋ ಪ್ರೆಸ್ಗೆಲ್ಲ ಹೇಳೋದು, ನಾನು ಪ್ರೆಸ್ ಇಟ್ಟಿದ್ದೀನಿ, ನನ್ನ ಮೇಲೆ ಕೇಸ್ ಹಾಕ್ತೀರೇನ್ರಿ, ನನ್ನ ಮೇಲೆ ಮಾತಾಡ್ತೀರೇನ್ರಿ ಅಂತ ಧಮಕಿ ಬೇರೆ ಹಾಕೋದು ಪ್ರೆಸ್ ಅವ್ರಿಗೆ. ಇನ್ನೇನ್ ಬೇಕು ಹೇಳ್ರಪ್ಪ?
ಸರ್, ಪೊಲಿಟಿಕಲಿ ಇದು ಪ್ರತಿ ಸಲಿನೂ ಹಿಂಗೆ ಆಗ್ತಿದೆ ಸರ್. ಏನಾದರೂ ಒಂದು ಘಟನೆ ಆದಾಗ ಕರೆದು ಆರೋಪ ಮಾಡೋದು, ಅಧ್ಯಕ್ಷರ ಮೇಲೆ, ಉಪಮುಖ್ಯಮಂತ್ರಿಗಳ ಮೇಲೆ ಆರೋಪ ಮಾಡೋದು. ಕ್ಷೇತ್ರದಲ್ಲಿ ಒಂದು ಸರಿಯಾದ ಕಾನೂನಾತ್ಮಕವಾದ ಏನಾದರೂ ಮಾಡ್ತೀರಾ?
ಈ ನಾಯಿ ಬೊಗಳೋರ್ಗೆ ಕಾನೂನು ಏನ್ರಿ ಇದೆ? ಕಾನೂನನ್ನ ಮೀರಿದಂತ ವ್ಯಕ್ತಿ ಆತ, ಕಾನೂನನ್ನ ಮೀರಿದಂತ ವ್ಯಕ್ತಿ ಆತ.